ಏನಿದು ಮುರಳಿಯ ಗಾನ, ಏನಿದು ಮುರಳಿಯ ಗಾನ, ಹೃದಯವ ತಣಿಪ ಅಮೃತ ಪಾನ, ಹೃದಯವ ತಣಿಪ ಅಮೃತ ಪಾನ, ಏನಿದು ಮುರಳಿಯ ಗಾನ. ಎತ್ತನ ಮಾಮರ ಎತ್ತನ ಕೋಗಿಲೆ ಎತ್ತನ ರಾಧಾ ಎಲ್ಲಿ ಹನೋ ಕೃಷ್ಣ. ಆ ಕೃಷ್ಣ ಆ ಎತ್ತನ ಮಾಮರ ಎತ್ತನ ಕೋಗಿಲೆ ಎತ್ತನ ರಾಧಾ ಎಲ್ಲಿ ಹನೋ ಕೃಷ್ಣ, ಸತ್ಯ ಸಾಕ್ಷಿ ಅವನಾದೊಡೆ ಮಾಧವ, ಸತ್ಯ ಸಾಕ್ಷಿ ಅವನಾದೊಡೆ ಮಾಧವ, ಈ ಕ್ಷಣವೇ ಎನ್ನೆಡೆಗೆ ಬರುವ, ಈ ಕ್ಷಣವೇ ಎನ್ನೆಡೆಗೆ ಬರುವ, ಏನಿದು ಮುರಳಿಯ ಗಾನ, ಹೃದಯವ ತಣಿಪ ಅಮೃತ ಪಾನ, ಹೃದಯವ ತಣಿಪ ಅಮೃತ ಪಾನ, ಏನಿದು ಮುರಳಿಯ ಗಾನ, ಶ್ರೀ ಕೃಷ್ಣನ ಮುರಳಿಯ ಗಾನ. ಸ್ವಾಮಿ
ರುಕ್ಮಿಣಿ,
ಸ್ವಾಗತ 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 ಸ್ವಾಗತ. ರುಕ್ಮಿಣಿ ಹೃದಯ ವಿಹಾರಿ ಶೌರಿ, ರುಕ್ಮಿಣಿ ಹೃದಯ ವಿಹಾರಿ ಶೌರಿ, ಮೋಹನ ಮುರಳಿ ಗಾನವಾರಿ, ಮೋಹನ ಮುರಳಿ ಗಾನವಾರಿ, ಸ್ವಾಗತ ಸ್ವಾಗತ.
ಬಾಮಿನಿ ರುಕ್ಮಿಣಿ ಬಾಯನ್ನ ಮನದಿನಿ ಮೋಹನ ಮುರಳಿ ಗಾನವಾಹಿನಿ. ಬಾಮಿನಿ ರುಕ್ಮಿಣಿ ಬಾಯನ್ನ ಮನದಿನಿ ಮೋಹನ ಮುರಳಿ ಗಾನವಾಹಿನಿ. ಮೃದು ಮಧುರಾದರ ಸುಮಧುರ ವಾಹಿನಿ. ಮೃದು ಮಧುರಾದರ ಸುಮಧುರ ವಾಹಿನಿ ಮಾಧವ ಹೃದಯ ಮಹದಾನಂದ ರೂಪಿಣಿ. ಮಾಧವ ಹೃದಯ ಮಹದಾನಂದ ರೂಪಿಣಿ ಬಾಮಿನಿ ರುಕ್ಮಿಣಿ.
ಮಧುರ ವಿಲಾಸದ ಮನಮೋಹನ, ಹೃದಯ ನಿವಾಸ ನಿರಂತರ. ಮಧುರ ವಿಲಾಸದ ಮನಮೋಹನ, ಹೃದಯ ನಿವಾಸ ನಿರಂತರ. ರುಕ್ಮಿಣಿ ಹೃದಯ ವಿಹಾರಿ ಶೌರಿ, ರುಕ್ಮಿಣಿ ಹೃದಯ ವಿಹಾರಿ ಶೌರಿ, ಅನುದಿನ ಅನುಕ್ಷಣ ನಿಮ್ಮಯ ನಮನ, ಅನುದಿನ ಅನುಕ್ಷಣ ನಿಮ್ಮಯ ನಮನ. ಸ್ವಾಗತ ಸ್ವಾಗತ ಸ್ವಾಗತ.
ಪ್ರೇಮ ಪರಾಗ ಸುಮಚರಣ ವೇಗ ಪ್ರಣಯಾನಂದದ ಪಂಚಮ ವೇದ. ಪ್ರೇಮ ಪರಾಗ ಸುಮಚರಣ ವೇಗ ಪ್ರಣಯಾನಂದದ ಪಂಚಮ ವೇದ. ನವಸಿರಿ ಸುರಚಿರ ನವರಾಗ ಲೀಲಾ. ಆ ನವಸಿರಿ ಸುರಚಿರ ನವರಾಗ ಲೀಲಾ ನೂತನ ಪ್ರೇಮ ಅಮೋಘ ಭಾವ. ನೂತನ ಪ್ರೇಮ ಅಮೋಘ ಭಾವ ಬಾಮಿನಿ ರುಕ್ಮಿಣಿ.
ಸ್ವಾಗತ ಸ್ವಾಗತ ಸ್ವಾಗತ. ವಾಸುದೇವ, ದ್ವಾರಕೆಗೆ ಸುಸ್ವಾಗತ.
ರುಕ್ಮಿಣಿ,
ವಿರಾಟದಲ್ಲಿ ಪಾಂಡವರ ಸಮಾಚಾರವೇನು ಸ್ವಾಮಿ?
ರುಕ್ಮಿಣಿ, ಪಾಂಡವರು ಹನ್ನೆರಡು ವರ್ಷ ವನವಾಸ, ಒಂದು ವರ್ಷ ಅಜ್ಞಾತವಾಸವನ್ನು ಮುಗಿಸಿ ಹಸ್ತಿನಾವತಿಗೆ ಹಿಂದಿರುಗಿದರು. ವಿರಾಟ ರಾಜನ ಪುತ್ರಿಯಾದ ಉತ್ತರೆಯೊಡನೆ ಅಭಿಮನ್ಯುವಿನ ವಿವಾಹವೂ ಆಯಿತು. ಆದರೆ ಪಾಂಡವರಿಗೆ ಬರಬೇಕಾದ ಅರ್ಧ ರಾಜ್ಯವನ್ನು ಕೇಳಲು ಯುಧಿಷ್ಠಿರನು ತನ್ನ ಕುಲೋಪರೇತನಾದ ಧೌಮ್ಯನನ್ನು ಸಂಧಿಗಾಗಿ ಕಳಿಸಿದನು ರುಕ್ಮಿಣಿ. ಆದರೆ ಆ ದುರುಳ ದುರ್ಯೋಧನನು ಸಂಧಿಗೆ ಸಮ್ಮತಿಸಲಿಲ್ಲ ರುಕ್ಮಿಣಿ.
ಯುದ್ಧ
ಯುದ್ಧವೇನು ಅನಿವಾರ್ಯವಾಗಿ ಬಂದೊದಗಿದಂತಿದೆ ರುಕ್ಮಿಣಿ.
ಯುದ್ಧ ಪುನಃ ಯುದ್ಧವೇ. ಹಾಗಾದರೆ ನಿಮ್ಮ ವಿಶ್ರಾಂತಿಯ ದಿನಗಳನ್ನು ಕಳೆದು ಹೋದವು. ಆ ಗೋಪಿಕಾಂಗಿನೇರ ಕಟಾಕ್ಷ ಚಂದ್ರಿಕೆಯಿಂದ ತೊಯ್ದು ಈ ದ್ವಾರಕೆ ಕುಸುಮಶಯನದಲ್ಲಿ ಅರೆ ಮುಚ್ಚಿದ ಕಣ್ಣುಗಳಿಂದ ಅನಂತ ಭೋಗದ ಹಗಲು ಕನಸು ಕಾಣುವುದು ನಿಮಗಿನ್ನು ಸಾಧ್ಯವಿಲ್ಲ ಸ್ವಾಮಿ.
ರುಕ್ಮಿಣಿ, ಈ ಲೋಕ ಸೇವೆಯ ಹರಕೆಯನ್ನು ನಾನು ಒತ್ತಾಗಲೇ ನನ್ನ ವಿಶ್ರಾಂತಿಯು ಕೊನೆಗೊಂಡಿತು.
ದೇವ,
ಆದರೆ ನಾನು ಅದಕ್ಕಾಗಿ ಚಿಂತಿಸುತ್ತಿಲ್ಲ ರುಕ್ಮಿಣಿ.
ದೇವ, ಹಾಗಾದ್ರೆ ಈ ಪ್ರಶಾಂತವಾದ ಮುಖಭಂಗಿ ಏಕೆ? ಯುದ್ಧದ ಸಮಾಚಾರವನ್ನು ಕೇಳಿ ವೀರರ ಹೃದಯವು ನರ್ತಿಸುವುದು ಸಹಜ. ಏಳು ಶಿಶುಪಾಲಾದಿ ದಾನವರನ್ನು ಸಂಹರಿಸಿದ ಹೇ ನಿಮ್ಮ ಚಕ್ರದ ರಕ್ತ ಕೃಷಿಯು ಪುನಃ ಜಾಗೃತವಾಗಲಿ. ಜಗತ್ತಿನ ಯಾವ ಮೂಲೆಯಲ್ಲಿ ಯಾರು ಜನ್ಮಿಸುವರು ಅವರ ತೀಕ್ಷ್ಣ ದಾರಿಗೆ ಆಹುತಿಯಾಗಲಿ ಸ್ವಾಮಿ.
ರುಕ್ಮಿಣಿ, ಯುದ್ಧವೇನು ಒದಗಿದಂತಿದೆ. ಆದರೆ ಈ ಯುದ್ಧದಲ್ಲಿ ನಿನ್ನ ಪತಿಯು ನಿರಸ್ತ್ರನು. ಈ ಯುದ್ಧದಲ್ಲಿ ನಾನು ಯಾವುದೇ ಆಯುಧಗಳನ್ನು ಹಿಡಿದು ಯಾರ ಪಕ್ಷವಾಗಿ ಕಾದಾಡುವುದಿಲ್ಲವೆಂದು ಪ್ರತಿಜ್ಞೆ ಮಾಡಿರನು ರುಕ್ಮಿಣಿ.
ದೇವ, ಹಾಗಾದ್ರೆ ಈ ಶಯನಾಗಾರದ ವಸ್ತಿಲನ್ನು ದಾಟದಿರಲು ಒಂದು ಅನುಕೂಲವಾದ ಕಾರಣವೇ ದೊರೆತಂತಾಯ್ತಲ್ವೇ ಸ್ವಾಮಿ? ನಿಮ್ಮ ರಾಜನೀತಿಯ ಕೌಶಲ್ಯವನ್ನು ನಾನೀಗರಿತೆನು ಸ್ವಾಮಿ. ಆದರೆ ಇದು ಪರಿಹಾಸ್ಯವಲ್ಲ ತಾನೇ?
ರುಕ್ಮಿಣಿ, ಪ್ರಣಯ ಕಲಾ ಮೋಹಿನಿ ಬಾಮಿನಿ. ರುಕ್ಮಿಣಿ, ಪ್ರಣಯ ಕಲಾ ಮೋಹಿನಿ ಬಾಮಿನಿ ಮಂಜುಳ ಭಾಷಿಣಿ ಮಧುರ ಸುವಾಸಿನಿ ಪ್ರಣಯ ಕಲಾ ಮೋಹಿನಿ ಬಾಮಿನಿ. ರುಕ್ಮಿಣಿ, ನಿನ್ನ ಅನುರೂಪ ಭಾವವ ತೋರುವ ದರ ಮೃದುವ ಸೊಬಗ ಬೀರುವ ನಿನ್ನ ಅನುರೂಪ ಭಾವವ ತೋರುವ ದರ ಮೃದುವಾದ ಸೊಬಗ ಬೀರುವ ಬಾ ಹಂಸಗಮನೆ ಮಧುರಾಂಗವದನೆ, ಬಾ ಹಂಸಗಮನೆ ಮಧುರಾಂಗವದನೆ, ಬಾರೇ ವೀರೇ ಸಕಲ ಕಲ ಚತುರೇ ಪ್ರಣಯ ಕಲ ಮೋಹಿನಿ ಬಾಮಿನಿ ಮಂಜುಳ ಭಾಷಿಣಿ ಮಧುರ ಸುವಾಸಿನಿ ಪ್ರಣಯ ಕಲ್ಲ ಮೋಹಿನಿ ಬಾಮಿನಿ.
ಸ್ವಾಮಿ.
ರುಕ್ಮಿಣಿ, ಇದು ಪರ್ಯಾಸವಲ್ಲ ರುಕ್ಮಿಣಿ. ಗೋಪಿಕಾಂಗಲರಿಂದ ಪರಿವೇಷ್ಟಿತನಾಗಿ ಮಧುರ ವೇಣುಗಾನದಿಂದ ವಿಶ್ವವನ್ನು ನೆಲೆಸಿದ ಲಲಿತ ಕೃಷ್ಣನ ಮಧುರ ರೂಪವನ್ನು ಜನರೀಗ ನೋಡಿರುವರು. ಕಂಸ ಶಿಶುಪಾಲಾದಿಯಂತಹ ದಾನವರನ್ನು ಲೀಲಾ ಮಾತ್ರದಿಂದ ಸದೆಬಡಿದು ಅವರ ಪ್ರಚಂಡ ಅಟ್ಟಹಾಸದಿಂದ ಜಗತ್ತಿನ ಹೃದಯವು ಈಗಲೂ ಕಂಪಿಸುತ್ತಿರುವುದು. ಆದರೆ ಈ ಸಾರಿ ಯುದ್ಧವು ಪ್ರಾರಂಭವಾದಾಗ ಇವೆರಡರಿಂದ ಕೂಡಿದ ಬೇರೊಬ್ಬ ಕೃಷ್ಣನನ್ನು ನೋಡುವರು ರುಕ್ಮಿಣಿ. ರುಕ್ಮಿಣಿ, ನಾನು ನಿರಸರನು.
ಸ್ವಾಮಿ,
ಈ ಕುರುಕ್ಷೇತ್ರದ ಯುದ್ಧ ಸೂತ್ರವು ನನ್ನ ಕೈಯಲ್ಲಿ ಚದುರಂಗದ ದಾಳಗಳಂತೆ ದರ್ಪಾಂಧ ವೀರಕ್ಷತ್ರಿಯರನ್ನು ಅಲ್ಲಿಂದಲ್ಲಿಗೆ ನಡೆಸುವೆನು. ಶಸ್ತ್ರಾಸ್ತ್ರಗಳ ಸಂಗ್ರಹವೇ ಪೌರುಷದ ಪರಮಾವಧಿ ಎಂದು ಜನರೀಗ ತಿಳಿದಿರುವರು. ಆ ಅಜ್ಞಾನವನ್ನು ನಾನು ಅರಿಸುವೆನು. ಮಾನವನ ಆತ್ಮಶಕ್ತಿಯು ಶತಕೋಟಿ ಶಸ್ತ್ರಾಸ್ತ್ರಗಳನ್ನು ಪರಾಭವಿಸಿ ವಿಜಯದ ಭದ್ರಪೀಠ ಏರಬಲ್ಲದೆಂಬುದನ್ನು ಈ ಜಗತ್ತಿಗೆ ತಿಳಿಸುವೆನು. ಸತ್ಯದ ಚಿರಪ್ರಕಾಶದಿಂದ ಈ ಜಗತ್ತನ್ನೇ ಬೆಳಗಿಸುವೆನು. ಈ ಕುರುಕ್ಷೇತ್ರದ ರಕ್ತ ಪ್ರಳಯದಲ್ಲಿ ಈ ನನ್ನ ಕೈಗಳು ಸ್ವಚ್ಛ ಎಂಬುದಂತೆ ನಿರ್ಲಿಪ್ತವಾಗಿ ಬೆಳಗುವುದನ್ನು ನೀನೇ ನೋಡಿವೆಂತೆ ರುಕ್ಮಿಣಿ.
ಸ್ವಾಮಿ, ಹಾಗ ಏನೀ ಸಮರವೋ, ಏನೀ ಸಮರವೋ, ಏನೀ ಸಮರವೋ, ಏನೀ ಸಮರವೋ, ಚಿರನೂತನ ಜಗವನ್ನು ಸಾರ್ಥಕ ಪಡಿಸಲು ಸತ್ಯ ಧರ್ಮಗಳ ಉಳಿಸುವ ಜಗದಿ ಏನೀ ಸಮರವೋ, ಏನಿ ಸಮರವೋ. ಸ್ವಾಮಿ ಪ್ರಾಣೇಶ್ವರ ಸ್ವಾಮಿ, ಹೌದು ಸ್ವಾಮಿ. ಧರೆಯ ದುರಿತವನ್ನು ಪರಿಹರಿಸಿ ಲೋಕದ ಪಾಲಕ ನೀನಾದೆ. ಧರೆಯ ದುರಿತವನ್ನು ಪರಿಹರಿಸಿ ಲೋಕದ ಪಾಲಕ ನೀನಾದೆ. ದುಷ್ಟ ಶಿಕ್ಷಕ ಶಿಷ್ಟ ರಕ್ಷಕ ಲೋಕ ಪಾಲಕನು ನೀನಾಗಿ. ದೇವ, ದುಷ್ಟ ಶಿಕ್ಷಕ ಶಿಷ್ಟ ರಕ್ಷಕ ಲೋಕ ಪಾಲಕನು ನೀನಾಗಿ ಧರಿತಾಯ್ದು ಜನರ ಪುರಿವಾ. ಏನಿ ಸಮರವೋ, ಏನಿ ಸಮರವೋ, ಚಿರನೂತನ ಜಗವನ್ನು ಸಾರ್ಥಕ ಪಡಿಸಲ್ ಸತ್ಯದಾತ್ಮಗಳ ಉಳಿಸುವ ಜಗದಿ ಏನಿ ಸಮರವೋ, ಏನಿ ಸಮರವೋ.
ರುಕ್ಮಿಣಿ,
ಸ್ವಾಮಿ ಗಂಧ
ಏನಿ ಚಿಂತನೆ, ಏನಿ ಚಿಂತನೆ, ಚಿರನೂತನ ಜಗವನ್ನು ಸಾರ್ಥಕಗೊಳಿಸಲು ಸತ್ಯ ಧರ್ಮಗಳ ಬೆಳಗುವ ಜಗತಿ ಏನಿ ಚಿಂತನೆ, ಏನಿ ಚಿಂತನೆ. ರುಕ್ಮಿಣಿ,
ಸ್ವಾಮಿ,
ಧರೆಯ ದುರಿತವನ್ನು ಪರಿಹರಿಸಲ್ ಲೋಕದಿ ಜನಿಸಿದೆ ನಾ ಪ್ರಿಯೇ. ಧರೆಯ ದುರಿತವನ್ನು ಪರಿಹರಿಸಲ್ ಲೋಕದಿ ಜನಿಸಿದೆ ನಾ ಪ್ರಿಯೇ. ದುಷ್ಟ ಶಿಕ್ಷಕ ಶಿಷ್ಟ ರಕ್ಷಕ, ದುಷ್ಟ ಶಿಕ್ಷಕ ಶಿಷ್ಟ ರಕ್ಷಕ ಲೋಕಪಾಲಕನು ನಾನೆನಿಸಿ ದರೆ ಕಾಯ್ದು ಪೊರೆವೆ ಜನರ. ಏ ಏ ನಿಶ್ಚಿಂತನೆ, ಚಿರನೂತನ ಜಗವನ್ನು ಸಾರ್ಥಕಗೊಳಿಸ ಸತ್ಯ ಧರ್ಮಗಳ ಬೆಳಗುವ ಜಗದಿ ಏ ನಿಶ್ಚಿಂತನೆ, ಏ ನಿಶ್ಚಿಂತನೆ.
ಸ್ವಾಮಿ ದೇವ, ಹಾಗಾದರೆ ಇಂತಹ ಅಪೂರ್ವ ಸಾಧನೆಯ ಉದ್ದೇಶವಾದರೂ ಸಹ ನಿಮಗೇನಿರುವುದು ಸ್ವಾಮಿ?
ರುಕ್ಮಿಣಿ ರುಕ್ಮಿಣಿ, ದುಷ್ಟ ಶಿಕ್ಷಣೆ ಶಿಷ್ಟ ರಕ್ಷಣೆ. ಭಾರತ ವರ್ಷದಲ್ಲಿ ಜಗತ್ತಿನ ಆದರ್ಶಭೂತವಾದ
ಆದರ್ಶಭೂತವಾದ
ಧರ್ಮರಾಜ್ಯವನ್ನು ಸ್ಥಾಪಿಸುವುದು ನನ್ನ ಏಕಮಾತ್ರ ಧ್ಯೇಯ ರುಕ್ಮಿಣಿ. ಈ ನನ್ನ ನಿರಂತರದ ಪರಿಶ್ರಮದ ಸವಿಗನಸು ಯೌವನವನ್ನು ಕಳೆದು ವಾರ್ಧಕ್ಯದ ಮೊದಲ ಹಂತದಲ್ಲಿ ಕಾಲಿಟ್ಟೇನಾದರೂ ಈ ನನ್ನ ಕನಸು ಕನಸಾಗಿ ಉಳಿದಿರುವುದು ರುಕ್ಮಿಣಿ.
ಆ ನನ್ನ
ಹಿಂಸಾ ಪ್ರಿಯರಾದ ಅಸಂಖ್ಯ ದಾನವರನ್ನು ಅದಕ್ಕಾಗಿಯೇ ಸಂಹರಿಸಿದನು. ಆದರೆ ನನ್ನ ಉದ್ದೇಶವು ಸಫಲವಾಗಲಿಲ್ಲ. ಮಾನವನೇ ಮಾನವ ಜಾತಿಯ ಪರಮಶತ್ರು ಎಂದು ನಾನೀಗ ತಿಳಿದೆನು. ಆದ್ದರಿಂದ ಮುಂದಿನ ಯುದ್ಧದಲ್ಲಿ ಮಾನವನ ಪ್ರಗತಿಗಾಗಿ ಮಾನವನಿಂದಲೇ ಮಾನವನನ್ನು ನಾಶಪಡಿಸೆನು. ರುಕ್ಮಿಣಿ, ನೀನು ಹೋಗು ಪ್ರೇಯಸಿ, ನಾನು ಕ್ಷಣ ಕಾಲ ನಿದ್ರಿಸುವೆನು.
ಸ್ವಾಮಿ,
ನಾನು ಮತ್ತೆ ಪುನಃ ಎಚ್ಚರಗೊಳಿಸುವರಲ್ಲಿ ಈ ಭಾರತದ ಯುದ್ಧ ಅಥವಾ ಶಾಂತಿಯ ಪ್ರಶ್ನೆಯು ಈ ಮಂದಿರದಲ್ಲಿ ನಿರ್ಣಯಿಸಲ್ಪಡಬೇಕಾಗಿದೆ.
ಹಾಗೆ ಆಗಲಿ ಸ್ವಾಮಿ. ರಾಯರೇ ರಾಯ ಈ ಮಹಾರಾಯ, ರಾಯರೇ ರಾಯ ಈ ಮಹಾರಾಯ, ಆಡಿದ ನೋಡಿರೆ ಅದ್ಭುತ ಲೀಲೆಯ. ಸ್ವಾಮಿ, ಆಡಿದ ನೋಡಿರೆ ಅದ್ಭುತ ಲೀಲೆಯ, ಕೃಷ್ಣನ ಹೆಸರೇ ಲೋಕಪ್ರಿಯ, ದೇವನ ನೆನೆದರೆ ಇಲ್ಲ ಭಯ, ಕೃಷ್ಣನ ಹೆಸರೇ ಲೋಕಪ್ರಿಯ. ನವರಸ ನಾಟಕ ಸೂತ್ರಧಾರಿ, ನಾನಾ ವೇಷದ ಪಾತ್ರಧಾರಿ, ನವರಸ ನಾಟಕ ಸೂತ್ರಧಾರಿ, ನಾನಾ ವೇಷದ ಪಾತ್ರಧಾರಿ, ನಾಯಕನೆಂದರೆ ಈತನೇ ಶ್ರೀಹರಿ, ನಾಯಕನೆಂದರೆ ಈತನೇ ಶ್ರೀಹರಿ, ಭಾಮ ರುಕ್ಮಿಣಿ ಮನೋವಿಹಾರಿ, ಭಾಮ ರುಕ್ಮಿಣಿ ಮನೋವಿಹಾರಿ, ಕೃಷ್ಣನ ಹೆಸರು ಲೋಕಪ್ರಿಯ. ಸ್ವಾಮಿಯು ಮಲಗಿರುವಂತೆ ತೋರುತ್ತಿರುವುದು. ನಾನು ಕ್ಷಣಕಾಲ ವಿಶ್ರಮಿಸಿಕೊಳ್ಳುವೆ.